ನಮಸ್ತೆ ಕರ್ನಾಟಕ, ಇಂದಿನ ಸ್ಪೆಷಲ್ ಎಪಿಸೋಡ್ಗೆ ಸ್ವಾಗತ ಸುಸ್ವಾಗತ. ನಾನು SHAMSHEER BUDOLI. ಯಾವುದೇ ಕಾರ್ಯಕ್ರಮ ಆಗಲಿ ಅದಕ್ಕೆ ಮೆರುಗು ಬರಬೇಕಂದ್ರೆ ನಾವು ಅದನ್ನ ವಿಶೇಷವಾಗಿ ಆಯೋಜನೆ ಮಾಡಬೇಕಾಗುತ್ತದೆ. ನಾವೆಲ್ಲ ಇತ್ತೀಚೆಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಿದ್ದೇವೆ. ಅದರಲ್ಲೂ ಬ್ಯಾರಿ ಸಂಗೀತ ಕಲಾವಿದರ ಒಕ್ಕೂಟ ಸ್ವಾತಂತ್ರ್ಯ ಸಂಭ್ರಮವನ್ನ ವಿಶೇಷವಾಗಿ ಆಯೋಜನೆ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದಿದೆ. ಹೌದು, ಮಂಗಳೂರು ನಗರದ ಪಚ್ಚನಾಡಿಯ ಸ್ನೇಹದೀಪ ಆಶ್ರಮದ ವಿಶೇಷ ಮಕ್ಕಳಿಗೆ ಒಂದು ತಿಂಗಳ ಆಹಾರ ಧಾನ್ಯಗಳನ್ನ ವಿತರಿಸುವ ಮೂಲಕ ಬಹಳ ವಿಜೃಂಭಣೆಯಿಂದ ಆಚರಿಸಿದೆ. ಧ್ವಜಾರೋಹಣ ಮಾಡಿದ ಒಕ್ಕೂಟದ ಅಧ್ಯಕ್ಷ ಎಸ್.ಎನ್.ನೌಫಾಲ್ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷ ಹಾಗೂ ಮಾಜಿ ಮೇಯರ್ ಕೆ.ಅಶ್ರಫ್, ಕರಾವಳಿ ಬ್ಯಾರಿ ಕಲಾವಿದರ ಒಕ್ಕೂಟದ ಅಧ್ಯಕ್ಷ ಹಿರಿಯ ಸಾಹಿತಿ ಹುಸೇನ್ ಕಾಟಿಪಳ್ಳ, ಅಖಿಲ ಭಾರತ ಬ್ಯಾರಿ ಪರಿಷತ್ತಿನ ಗೌರವ ಸಲಹೆಗಾರ ಡಾಕ್ಟರ್ ಸಿದ್ದೀಕ್, ಹಿರಿಯ ಕಲಾವಿದ ರಹೀಂ ಬಿ.ಸಿ.ರೋಡ್, ಸ್ನೇಹದೀಪ ಆಶ್ರಮದ ಸಂಸ್ಥಾಪಕಿ ತಬಸ್ಸುಂ, ಮಾಜಿ ಉಪಾಧ್ಯಕ್ಷ ಇರ್ಫಾನ್ ಕುಂದಾಪುರ ಮುಂತಾದವರು ಈ ವಿಶೇಷ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಜೊತೆಗೆ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಸದಸ್ಯರು ಹಾಜರಿದ್ದರು. ಪ್ರಧಾನ ಕಾರ್ಯದರ್ಶಿ ರಾಜ್ ಕಲಾಯಿ ಕಾರ್ಯಕ್ರಮ ಸಂಯೋಜನೆ ಮಾಡಿದ್ದರು. ಸರ್ಫರಾಜ್ ಸ್ವಾಗತ ಮಾಡಿದರು. ಸ್ಥಾಪಕ ಅಧ್ಯಕ್ಷ ಸಮೀರ್ ಮುಲ್ಕಿ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಹಾಗೂ ಮರ್ಹೂಮ್ ಸಫ್ವಾನ್ ಕೊಲ್ನಾಡ್ ಇವರ ಮನೆಯವರಿಗೆ ಕಮಿಟಿಯ ಸದಸ್ಯರಾದ ಮೊಹಸಿನ್ ಬೆಲಪು ಇವರು ಸಹಾಯಧನವನ್ನ ಇವರ ಕೈಗೆ ಹಸ್ತಾಂತರ ಮಾಡಿದರು. ಈ ಮೂಲಕ ಬ್ಯಾರಿ ಸಂಗೀತ ಕಲಾವಿದರ ಒಕ್ಕೂಟ ಸ್ವಾತಂತ್ರ್ಯ ಸಂಭ್ರಮವನ್ನ ವಿಶೇಷವಾಗಿ ಆಚರಿಸಿ ಇದೀಗ ಎಲ್ಲರ ಗಮನ ಸೆಳೆದಿದೆ. ಇದುವೇ ಸದ್ಯದ ಅಪ್ಡೇಟ್. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಎದುರು ಬರ್ತೀವಿ. ಅಲ್ಲಿಯವರೆಗೂ ಶುಭ ದಿನ ಅಂತ ಹೇಳುತ್ತಾ ನಮ್ಮ ಯೂಟ್ಯೂಬ್ ಪೇಜನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ಸಿಗ್ತೀವಿ. ಶುಭ ದಿನ, ನಮಸ್ಕಾರ.
ಅದು ನಿಜವಾಗಿ ಹೆಮ್ಮೆಯ ವಿಷಯ. ಈ ಒಂದು ಕಾಲಘಟ್ಟದಲ್ಲಿ ಈ ಮಕ್ಕಳನ್ನು ಸಾಕುವುದು, ಅವರ ಬೆಳೆಸುವುದು ಒಂದು ಹೆಮ್ಮೆಯ ವಿಷಯ. ನಿಜ ಹೇಳ್ಬೇಕಂದ್ರೆ ಅವರು ಪಂಪೆಯಲ್ಲಿದ್ದು, ನಾನು ಎನಿಸಿದ ಅಲ್ಲಿ ಅಂತ ಕಾರ್ಯಕ್ರಮ. ಮತ್ತೆ ಹುಸೇನ್ ಕಾಟಿಪಳ್ಳ ಹೇಳಿದ್ರು, ಇಲ್ಲ ಪಚ್ಚನಾಡಿಯಲ್ಲಿ ಅಂತ ಹೇಳಿದ್ರು. ನಾವೊಂದು ಎರಡು ಸಮಯ ಅಲ್ಲಿ ಹೋಗಿದ್ದೇವೆ ಅವರ ಒಂದು ಆಶ್ರಮಕ್ಕೆ.
ಈ ತಮ್ಮ ಈ ಒಂದು ಸೇವನೆ, ಈ ಮಕ್ಕಳ ಒಂದು ಪ್ರೀತಿ, ತಾವು ಯಾವ ರೀತಿ ಅವರೊಟ್ಟಿಗೆ ಇರ್ತೀರಿ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಆಗ್ತಾ ಇದೆ ನಮಗೆ.
79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಬ್ಯಾರಿ ಸಂಗೀತ ಕಲಾವಿದರ ಒಕ್ಕೂಟ ಇವತ್ತು ಸ್ನೇಹ ದೀಪ ಅನ್ನುವಂತಹ ಈ ಒಂದು ಆಶ್ರಮದಲ್ಲಿ ಪುಟ್ಟ ಮಕ್ಕಳ ಜೊತೆಗೆ ನಡೆಸ್ತಾ ಇದೆ. ಅದಕ್ಕೆ ಬ್ಯಾರಿ ಸಂಗೀತ ಕಲಾವಿದರ ಒಕ್ಕೂಟದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much.
So ಉತ್ತಮವಾಗಿ ನಾನು ಕಲಾವಿದರ ಈ ಸಂಸ್ಥೆಯ ಬಗ್ಗೆ ಒಂದೆರಡು ಮಾತು ಹೇಳ್ತೇನೆ. ಈ ಒಕ್ಕೂಟವನ್ನು ಯಾಕೆ ಸ್ಥಾಪಿಸಲಾಗಿದೆ? ನಮ್ಮ ಬ್ಯಾರಿಯಲ್ಲಿ ಬಹಳಷ್ಟು ಕಲಾವಿದರಿದ್ದಾರೆ. ನಾನು ಹಿಂದೆ ಕೆಸೆಟ್ಗೆ ಸಾಹಿತ್ಯ ಬರೆಯುತ್ತಿದ್ದಾಗ ಗಾಯಕರು ನಮಗೆ ಸಿಗ್ತಾ ಇರಲಿಲ್ಲ ಬ್ಯಾರಿಯಲ್ಲಿ, ಬೆರಳೆಣಿಕೆಯಾಗಿ. ನಾನು ನಮ್ಮ ಸಹೋದರ ಸಮುದಾಯದ ಮಂದಿಯನ್ನು ಕರೆದು ಹಾಡಿಸ್ತಿದ್ದೆ. ತುಂಬಾ ಕೆಸೆಟ್ಗಳಲ್ಲಿ, ಒಂದು 100 ಹೆಚ್ಚು ಕೆಸೆಟ್ಗಳಿಗೂ ನಾನು ಸಾಹಿತ್ಯ ಬರೆದಿದ್ದೇನೆ. ಆ ಸಂದರ್ಭದಲ್ಲಿ ನಮ್ಮ ಸಹೋದರ ಸಮುದಾಯದ ಗಾಯಕರನ್ನು ನಾನು ಕರೀತಾ ಇದ್ದೆ. ಇಷ್ಟು ಗಾಯಕರು ಇರಲಿಲ್ಲ. ಒಮ್ಮೆ ನಾನು ನಿರಂತರವಾಗಿ ಕಳೆದ 25 ವರ್ಷಗಳಿಂದ ಟಿವಿಯಲ್ಲಿ, ಸ್ಥಳೀಯ ಟಿವಿಯಲ್ಲಿ ಬ್ಯಾರಿ ಕಾರ್ಯಕ್ರಮ, ಬ್ಯಾರಿ ಭಾಷೆಯಲ್ಲಿ ಕೂಡ ಟಿವಿಯಲ್ಲಿ ಬರಬೇಕು, ಇತರ ಭಾಷೆಗಳಂತೆ ಬರಬೇಕು ಎಂಬ ಹಠ ಹಿಡಿದು ನಿರಂತರವಾಗಿ ಕಳೆದ 23 ವರ್ಷಗಳಿಂದ ನಾನು ಸ್ಥಳೀಯ ಎಲ್ಲ ಟಿವಿ ಚಾನೆಲ್ಗಳಲ್ಲಿ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇನೆ. ಒಮ್ಮೆ ನಾನು ಒಂದು ಕೆಸೆಟಲ್ಲಿ ಒಂದು ಹಾಡು ಕೇಳಿದೆ, ಸಮೀರ್ ಅವರ ಹಾಡು. ಆಗ್ಲೇ ಅವರನ್ನು ಕರೆದೆ ಟಿವಿ ಕಾರ್ಯಕ್ರಮ, ನೆನಪಿರಬೇಕು ಸಮೀರ್ ಅವರಿಗೆ. ಆಗ ಚಿಕ್ಕ ಹುಡುಗ ಸಮೀರ್.